ಹೇಳಕ್ ಇಷ್ಟಪಡ್ತೇನೆ ಈ ಸಭೆಯಲ್ಲಿ. ಇಷ್ಟು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮದ್ಯದ ಬೆಲೆ ಅಕ್ಕಪಕ್ಕದ ಎಲ್ಲಾ ರಾಜ್ಯಗಳಿಗೆ ಹೋಲಿಸಿದ್ರೆ ಇವತ್ತು ನಮ್ದು ತೀರಾ ಕನಿಷ್ಠ ಬೆಲೆ ಇದೆ.
ಸರ್, ಸರ್ಕಾರ ಕೊಟ್ಟಿರುವಂತಹ ಟಾರ್ಗೆಟೇ ನೀವು ಬೆಲೆ ಏರಿಕೆ ಮಾಡೋದಿಕ್ಕೆ ಕಾರಣ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ಸರ್ಕಾರ ಆ ತರ ಟಾರ್ಗೆಟ್ ಏನ್ ಕೊಟ್ಟಿಲ್ಲ ಬೆಲೆ ಏರ್ಬೇಕು.
ವರ್ಷಕ್ಕೆ ಇಷ್ಟು ನೀವು ಕಲೆಕ್ಟ್ ಮಾಡ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಅಬಕಾರಿ ಇಲಾಖೆನಲ್ಲಿ ಇತಿಹಾಸದಲ್ಲೇ 50% ಯಾವತ್ತೂ ಮಾಡಿಲ್ಲ.
ಒಂದು ನಿಮಿಷ ಸರ್. ಸರ್, ಆಯ್ತು ಸರ್. ಯಾವ ಪ್ರೆಸ್ ಸರ್? ನೀವು ಮಾತಾಡ್ಕೊಳ್ಳಿ, ಆಮೇಲೆ ವಿಜುವಲ್ ಮೀಡಿಯಾ ಆದ್ಮೇಲೆ ನೀವು ಪ್ರಿಂಟ್ ಮೀಡಿಯಾದವ್ರು ಮಾತಾಡ್ಕೊಳ್ಳಿ ಸರ್. ಈ 3 ಸಲ ಹೈಕ್ ಮಾಡಿದಿರಲ್ಲ, 3 ಸಲ ಎಷ್ಟು ಪ್ರಮಾಣದಲ್ಲಿ ಹೈಕ್ ಆಗಿದೆ ಅಂತ 7 ವರ್ಷದ ಅವಧಿಯಲ್ಲಿ?
ಅಲ್ಲ, ಈಗ ಈ ಸಾರಿ ಈಗ ರೀಸೆಂಟ್ ಆಗಿ ಮಾಡಿರ್ತಕ್ಕಂಥದ್ದು ನಾವು ಕೆಲವು ವರ್ಗದ ಬ್ರಾಂಡ್ಗಳನ್ನ ಕಡಿಮೆ ಮಾಡಿದೀವಿ. ರೇಟ್ ಎಲ್ಲದೂ ಜಾಸ್ತಿ ಮಾಡಿಲ್ಲ. ಕೇವಲ 1 to 4 4 slab ಮಾತ್ರ ಜಾಸ್ತಿ ಆಗಿದೆ. 5ರಿಂದ 16ನೇ ಸ್ಲ್ಯಾಬ್ ಕಡಿಮೆ ಆಗಿದೆ. ಅದನ್ನು ಕೇಳಿ ನೀವು, ಕಡಿಮೆ ಆಗಿರೋದು.
ಸರ್, ಜನಸಾಮಾನ್ಯರು ಈಗ ಬಡವರು ಕುಡಿಯೋದೇ ಅದಲ್ವಾ ಸರ್? ನೀವು ಅದ್ರ ಮೇಲೆ ಏರಿಕೆ ಮಾಡಿದ್ರೆ ಅವ್ರ ಮೇಲೆ ಹೊರೆ ಆಗಲ್ವಾ ಅಂತ?
ಬಡವರು ಕುಡಿಯೋದು ಶ್ರೀಮಂತರು ಕುಡಿಯೋದು ಅಂತ ನಾವು ವಿಂಗಡಣೆ ಮಾಡ್ಲಿಕ್ಕಾಗೋದಿಲ್ಲ. ನಾವು ನಮಗೆ ಯಾವುದು ಇವಾಗ ನಮ್ ತುಂಬಾ ಕನಿಷ್ಠ ದರ ಇದೆ. ಬೇರೆ ಅಕ್ಕಪಕ್ಕದ ನಮ್ಮ ಬಾರ್ಡರ್ ರಾಜ್ಯಗಳಿಗೆ ಹೋಲಿಸಿದ್ರೆ, 4 ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ಬ್ರಾಂಡ್ ಸ್ಟಿಲ್ ಇನ್ನೂ ಕಡಿಮೆ ಇದೆ. ನಮ್ಮ ದರಕ್ಕೆ ಅಕ್ಕಪಕ್ಕದ ರಾಜ್ಯಗಳು ಕೊಡ್ಲಿಕ್ಕೆ ಆಗೋದೇ ಇಲ್ಲ, ಗೋವಾ ಹೊರತುಪಡಿಸಿ.
ಎಷ್ಟು ಪರ್ಸೆಂಟ್ ಡಿಫ್ರೆನ್ಸ್ ಇದೆ ಸರ್?
ಎಷ್ಟು ಪರ್ಸೆಂಟ್
ಡಿಫ್ರೆನ್ಸ್ ಎಷ್ಟಿದೆ ಸರ್ ಬೇರೆ?
ನಮ್ದು 56 ರೂಪಾಯಿ ಇದೆ ಇವತ್ತು, 65 ರೂಪಾಯಿ ಇದೆ ಇವಾಗ ಪ್ರೆಸೆಂಟ್. ಬೇರೆ ಯಾವ ರಾಜ್ಯದಲ್ಲಿ 65 ರೂಪಾಯಿ ನಿಮ್ಗೆ ಅರ್ಧ ಕ್ವಾರ್ಟರ್ ಸಿಗಲ್ಲ.
ಗೋವಾದಲ್ಲಿದೆಯಾ?
130, 150 ರೂಪಾಯಿ. ಗೋವಾನ ಕಂಪೇರ್ ಮಾಡಬೇಡಿ, ಅದು ಒಂದ್ ರೀತಿ ಸ್ಪೆಷಲ್ ಸ್ಟೇಟ್ ಅದು.
ಅದು ರಾಜ್ಯ
ಸಾಗರ ಸಾಗರ.
ಅದು ಫಾರಿನ್ ಇದ್ದಂಗೆ.
ಪೋರ್ಚುಗಲ್
ಸರಿ ಸರ್, ಆಯ್ತು.
ನಮ್ಮ ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ 4 ರಾಜ್ಯ, ಮಹಾರಾಷ್ಟ್ರ ಸೇರಿ 5 ರಾಜ್ಯಗಳಿಗೆ ಹೋಲಿಸಿದ್ರೆ ನಾವು ಎಲ್ಲಾ ಬ್ರಾಂಡಿನ ಬೆಲೆಗಳಲ್ಲಿ ಅತ್ಯಂತ ಕಡಿಮೆ ಇದ್ದೀವಿ.
ಲೇಔಟ್.
ಅಂದ್ರೆ ಸ್ಕಾಚ್ ವಿಸ್ಕಿ ಹೊರತುಪಡಿಸಿ.
ಸರ್, ಸಾಕಷ್ಟು ವರ್ಷಗಳ ನಂತರ ನೀವು ಸನ್ನದು ದರವನ್ನ ಏರಿಕೆ ಮಾಡಿದ್ರಿ. ಆದ್ರೆ 50%, 100% ಏರಿಕೆ ಮಾಡುವಂತ ಅವಶ್ಯಕತೆ ಇತ್ತ?
ಮೇಡಮ್, ಇನ್ನೂ ಅಂತಿಮವಾಗಿಲ್ಲ.
ಒಂದೇ ಸರಿ ಅವ್ರಿಗೆ ಹೊರೆ ಆಗಲ್ವಾ?
ಎಷ್ಟು ಪ್ರಮಾಣದಲ್ಲಿ ಸರ್ಕಾರ ಒಪ್ಪಿದೆ ಅಂತೇಳಿ ಇನ್ನು ಅಧಿಕೃತವಾಗಿ ಹೊರಗಡೆ ಬಂದಿಲ್ಲ. ಅಂತಿಮ ಅಧಿಸೂಚನೆ ಬಂದ ನಂತರ ಗೊತ್ತಾಗ್ತದೆ. ಈಗ ನಮ್ದೇನಂದ್ರೆ 2016ರ ನಂತರ ಇಲ್ಲಿವರೆಗೆ ಸನ್ನದು ಶುಲ್ಕಗಳನ್ನು ಹೆಚ್ಚಳ ಮಾಡಿರಲಿಲ್ಲ.
ಯಾಕೆ ಸರ್?
ಹಾಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಸ್ತಾವನೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಪ್ರಸ್ತಾವನೆಯನ್ನ ಸರ್ಕಾರ ಸ್ವೀಕರಿಸಿದೆ. ಅಂತಿಮವಾಗಿ ಎಷ್ಟಾಗಿದೆ ಅಂತ ಗೊತ್ತಾಗಿಲ್ಲ. ಇನ್ನೊಂದ್ 2 ದಿವಸದಲ್ಲಿ ಎಷ್ಟಾಗುತ್ತೆ ಅಂತ ಗೊತ್ತಾಗ್ಬೋದು.
ಸರಿ.
Thank you.